ನಾನು ಎಸ್ ಬಿ ಶಿವಪ್ರಸಾದ್, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಮೊದಲನೇದಾಗಿ ಮಿರ್ಜಾ ಇಸ್ಮಾಯಿಲ್ರವರ ಜೀವನದ ಒಂದು ಅವಲೋಕನ. ಇವರು ಸಾವಿರದ ಎಂಟುನೂರ ಎಂಬತ್ತ್ಮೂರು ಅಕ್ಟೋಬರ್ ಇಪ್ಪತ್ತ್ಮೂರರಂದು ಬೆಂಗಳೂರಿನಲ್ಲಿ ಜನಿಸಿದರು. ಇವರ ತಂದೆ ಆಗಾಜಾನ್ ಮೈಸೂರು ಸಂಸ್ಥಾನದ ಅರಸರಿಗೆ ಅತ್ಯಂತ ಹತ್ತಿರವಾದಂತಹ ಕುಟುಂಬ ಆಗಿತ್ತು ಇದು. ಹೀಗಾಗಿ ಇವರ ಆರಂಭಿಕ ಶಿಕ್ಷಣ ಬೆಂಗಳೂರಿನಲ್ಲಿ ಸ್ವಲ್ಪ ವರ್ಷ ನಡೆದ ನಂತರ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜೊತೆಯಲ್ಲಿ ಖಾಸಗಿಯಾಗಿ ಶಿಕ್ಷಣವನ್ನು, ವಿದ್ಯಾಭ್ಯಾಸವನ್ನು ಮುಂದುವರಿಸಿದರು. ನಂತರದಲ್ಲಿ ಸಾವಿರದ ಒಂಬೈನೂರ ಐದರಲ್ಲಿ ತುಮಕೂರು ಜಿಲ್ಲೆಯ ಪೊಲೀಸ್ ಸೂಪರಿಂಟೆಂಡೆಂಟ್ ಆಗಿ ಹುದ್ದೆಯನ್ನು ವಹಿಸಿಕೊಂಡರು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಮೈಸೂರು ಸಂಸ್ಥಾನದ ಅಧೀನ ಕಾರ್ಯದರ್ಶಿಯಾಗಿ ಬಡ್ತಿಯನ್ನು ಪಡೆದರು. ನಂತರ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಖಜಾನೆ ಕಾರ್ಯದರ್ಶಿಯಾದರು. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಖಾಸಗಿ ಕಾರ್ಯದರ್ಶಿಯಾಗಿ ನೇಮಕವಾದರು. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಮೈಸೂರು ಸಂಸ್ಥಾನದ ದಿವಾನರಾಗಿ ಇವರನ್ನು ನೇಮಿಸಲಾಯಿತು. ಸುಮಾರು ಹದಿನೈದು ವರ್ಷ ಮೈಸೂರು ಸಂಸ್ಥಾನಕ್ಕೆ ದಿವಾನರಾಗಿ ಸೇವೆಯನ್ನು ಸಲ್ಲಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತಾರರಿಂದ ಸಾವಿರದ ಒಂಬೈನೂರ ನಲವತ್ತೊಂದರವರೆಗೆ ಮೈಸೂರು ಸಂಸ್ಥಾನದ ದಿವಾನ ಹುದ್ದೆಯಲ್ಲಿ ಇವರು ಸಾಕಷ್ಟು ಸುಧಾರಣೆಗಳನ್ನು ಮತ್ತು ಕೊಡುಗೆಗಳನ್ನು ನೀಡಿದರು. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ದಿವಾನ ಹುದ್ದೆಗೆ ರಾಜೀನಾಮೆ ನೀಡಿ ನಂತರದಲ್ಲಿ ಜೈಪುರ ಹಾಗೂ ಹೈದರಾಬಾದ್ ಸಂಸ್ಥಾನಗಳಲ್ಲಿ ದಿವಾನರಾಗಿದ್ದರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಸಾವಿರದ ಒಂಬೈನೂರ ಐವತ್ತೊಂಬತ್ತು ಜನವರಿ ಐದರಂದು ಇವರು ಬೆಂಗಳೂರಿನಲ್ಲಿ ಮರಣ ಹೊಂದಿದರು. ಈಗ ಮಿರ್ಜಾ ಇಸ್ಮಾಯಿಲ್ರವರ ಅವಧಿಯಲ್ಲಿ ಕೈಗೊಂಡ ಕೈಗೊಂಡಂತಹ ಸುಧಾರಣೆಗಳನ್ನು ಒಂದೊಂದಾಗಿ ಗಮನಿಸೋಣ. ಮೊದಲನೇದಾಗಿ ಕೃಷಿ ಕ್ಷೇತ್ರದಲ್ಲಿ ಇರ್ವಿನ್ ನಾಲೆ ಮತ್ತು ವರ್ಣಾ ನಾಲೆಗಳು ಎನ್ನುವ ಎರಡು ನೀರಾವರಿ ಕಾಲುವೆಗಳನ್ನು ಇವರ ಅವಧಿಯಲ್ಲಿ ತೋಡಿಸಲಾಯಿತು. ಇರ್ವಿನ್ ನಾಲೆ ಇದು ಮಂಡ್ಯ ಮತ್ತು ಮಳವಳ್ಳಿ ಪ್ರದೇಶಗಳಿಗೆ ನೀರನ್ನು ಹರಿಸುತ್ತೆ. ವರ್ಣಾ ನಾಲೆ ಇದು ಟಿ ನರಸೀಪುರ ಪ್ರದೇಶಕ್ಕೆ ನೀರನ್ನು ಹರಿಸುತ್ತೆ. ಇರ್ವಿನ್ ನಾಲೆ ಇದು ಸುಮಾರು ಮುಕ್ಕಾಲು ಕಿಲೋಮೀಟರ್ಗಳಷ್ಟು ದೂರ ಒಂದು ಗುಡ್ಡದ ಒಳಗಡೆ ಸುರಂಗದ ರೀತಿಯಲ್ಲಿ ಹಾದು ಹೋಗ್ತಕ್ಕಂಥ ಇಂಜಿನಿಯರಿಂಗ್ ಅದ್ಭುತವಾಗಿರೋ ಒಂದು ರಚನೆ ಆಗಿದೆ. ಇದು ಮೈಸೂರು ಸಂಸ್ಥಾನದಲ್ಲೇ ಮೊಟ್ಟ ಮೊದಲ ಬಾರಿ ಬಾರಿಗೆ ಸುರಂಗದಲ್ಲಿ ನೀರನ್ನು ಹರಿಸಿದಂತಹ ಪ್ರಯತ್ನ ಆಗಿತ್ತು. ವರ್ಣಾ ನಾಲೆ ಮತ್ತು ಇರ್ವಿನ್ ನಾಲೆಗಳು ಮಿರ್ಜಾ ಇಸ್ಮಾಯಿಲ್ ರವರು ಕೃಷಿಯನ್ನು ಅಭಿವೃದ್ಧಿಪಡಿಸೋದಕ್ಕೋಸ್ಕರ ಕೈಗೊಂಡಂತಹ ಪ್ರಮುಖ ಕ್ರಮಗಳಾಗಿದ್ದಾವೆ. ಇರ್ವಿನ್ ನಾಲೆ ಇದರ ಈಗಿನ ಹೆಸರು ವಿಶ್ವೇಶ್ವರಯ್ಯ ನಾಲೆ. ಸರ್ ಎಂ ವಿಶ್ವೇಶ್ವರಯ್ಯನವರ ಹೆಸರಿನಲ್ಲಿ ಇರ್ವಿನ್ ನಾಲೆಯನ್ನು ಮರುನಾಮಕರಣ ಮಾಡಲಾಗಿದೆ. ಇದರ ಜೊತೆಗೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರದ ಸಮೀಪ ಅಂಜನಾಪುರ ಜಲಾಶಯವನ್ನು ಕುಮದ್ವತಿ ನದಿಗೆ ನಿರ್ಮಿಸಲಾಯಿತು. ಅದೇ ರೀತಿ ತುಮಕೂರು ಜಿಲ್ಲೆ ಕುಣಿಗಲ್ ಸಮೀಪ ಮಾರ್ಕೋನಹಳ್ಳಿ ಜಲಾಶಯವನ್ನು ನಿರ್ಮಾಣ ಮಾಡಲಾಯಿತು ಶಿಂಷಾ ನದಿಗೆ. ಈ ಈ ರೀತಿ ನಾಲೆಗಳನ್ನು ಮತ್ತು ಅಣೆಕಟ್ಟೆಗಳನ್ನು ನಿರ್ಮಾಣ ಮಾಡುವ ಮುಖಾಂತರ ಮೈಸೂರು ಸಂಸ್ಥಾನದ ಕೃಷಿ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಲಾಯಿತು ಮತ್ತು ಕೃಷಿ ಭೂಮಿಯನ್ನು ವಿಸ್ತರಿಸಲಾಯಿತು. ಇದರ ಜೊತೆಗೆ ಕೃಷಿಯಲ್ಲಿ ಸಂಶೋಧನೆಗಳನ್ನು ಕೈಗೊಳ್ಳುವ ಉದ್ದೇಶದಿಂದ ಬಾಳೆಹೊನ್ನೂರಿನಲ್ಲಿ ಕಾಫಿ ಸಂಶೋಧನಾ ಕೇಂದ್ರ ಹಾಗೂ ಬೆಂಗಳೂರಿನಲ್ಲಿ ಅರಣ್ಯ ಸಂಶೋಧನಾ ಕೇಂದ್ರಗಳನ್ನು ಸ್ಥಾಪಿಸಲಾಯಿತು. ಮತ್ತೊಂದು ವಿಶಿಷ್ಟವಾದಂತಹ ಕ್ರಮ, ಒಂದು ಸಂಶೋಧನಾತ್ಮಕ ಕ್ರಮ ಇವರು ಕೈಗೊಂಡಿದ್ದು ಕೃಷಿಯ ಪ್ರಾಯೋಗಿಕ ಸಂಘಗಳನ್ನು ಸ್ಥಾಪನೆ ಮಾಡಿದ್ದು. ಕೃಷಿ ಪ್ರಾಯೋಗಿಕ ಸಂಘಗಳನ್ನು ಈ ವ್ಯವಸಾಯ ಶಾಲೆಗಳು ಮತ್ತು ಸಂಶೋಧನಾ ಕೇಂದ್ರಗಳ ಸಹಯೋಗದಲ್ಲಿ ಸ್ಥಾಪನೆ ಮಾಡಿದರು, ಪ್ರಾರಂಭಿಸಿದರು. ಇದರಲ್ಲಿ ಒಂದೊಂದು ಪ್ರದೇಶದಲ್ಲಿ ಒಂದು ರೀತಿಯ ಬೆಳೆಗಳನ್ನು ಪ್ರಾಯೋಗಿಕವಾಗಿ ಬೆಳೆಯಲಾಗ್ತಾ ಇತ್ತು. ಅದರಲ್ಲಿ ಪ್ರಮುಖವಾಗಿ ತಂಬಾಕನ್ನು ಪ್ರಾಯೋಗಿಕವಾಗಿ ಮೈಸೂರು ಸಂಸ್ಥಾನದ ಆಯ್ದ ಪ್ರದೇಶಗಳಲ್ಲಿ ಬೆಳೆಯಲಾಯಿತು. ಒಂದು ವೇಳೆ ಆ ಬೆಳೆ ಯಶಸ್ವಿ ಆಯಿತು ಅಂತಂದ್ರೆ ಅಂತಹ ಮೌಲ್ಯಯುತ ಬೆಳೆಗಳನ್ನು ಮತ್ತಷ್ಟು ವಿಸ್ತರಿಸುವ ಉದ್ದೇಶ ಇರುವುದಾಗಿತ್ತು. ಈ ರೀತಿ ಸಂಶೋಧನಾ ಬೆಳೆಗಳಿಗೆ ಪ್ರೋತ್ಸಾಹಿಸಿದಂತಹ ಮತ್ತು ಒಳಗೊಳ್ತಾ ಇದ್ದಂತಹ ರೈತರಿಗೆ ಪ್ರೋತ್ಸಾಹ ಧನಗಳನ್ನು ಸಹ ನೀಡುವ ವ್ಯವಸ್ಥೆಯನ್ನು ಜಾರಿಗೊಳಿಸಲಾಯಿತು. ಅಷ್ಟೇ ಅಲ್ಲ, ರಾಜ್ಯದ ಎಲ್ಲ ರೈತರಿಗೆ ಕೃಷಿಯಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಅಲ್ಪಾವಧಿ ತಕ್ಕಾವಿ ಸಾಲ ಸೌಲಭ್ಯಗಳನ್ನು ನೀಡೋದಕ್ಕೆ ಕೃಷಿ ಸಹಕಾರ ಬ್ಯಾಂಕ್ಗಳಿಗೆ ಸೂಚನೆಯನ್ನ ನೀಡಲಾಯಿತು. ಆ ಮುಖಾಂತರ ಅವರಿಗೆ ಸಾಲ ಸೌಲಭ್ಯವನ್ನು ಸಹ ಒದಗಿಸಲಾಯಿತು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮೈಸೂರು ಲ್ಯಾಂಡ್ ರೆಕಾರ್ಡ್ ರೈಟ್ಸ್ ಆಕ್ಟ್ ಅನ್ನ ಜಾರಿಗೊಳಿಸಿದರು. ಈ ಒಂದು ಕಾಯ್ದೆಯ ಪ್ರಕಾರ ಭೂಮಿಯ ದಾಖಲೆಗಳನ್ನ ಈಗ ರೈತರು ಪಡೆಯಬಹುದಾಗಿತ್ತು. ಅಷ್ಟೇ ಅಲ್ಲ, ಈ ಒಂದು ಸರ್ಕಾರಿ ಕಚೇರಿಗಳಲ್ಲಿ ಈ ದಾಖಲೆಗಳನ್ನ ಸಂರಕ್ಷಿಸಿಡುವ ಮುಖಾಂತರ ಮತ್ತು ರೈತರ ಬಳಿಯೂ ಈ ದಾಖಲೆಗಳನ್ನ ಒದಗಿಸುವ ಮುಖಾಂತರ ಕೃಷಿ ಮತ್ತು ಭೂಮಿ ಹಾಗೂ ಕಂದಾಯಕ್ಕೆ ಸಂಬಂಧಪಟ್ಟಂತ ಯಾವುದಾದ್ರೂ ವಿವಾದಗಳು, ವ್ಯಾಜ್ಯಗಳು ಇದ್ದಲ್ಲಿ ಅವುಗಳನ್ನು ಬಗೆಹರಿಸೋದಕ್ಕೆ ಈ ದಾಖಲೆಗಳು ಸಾಕಷ್ಟು ಸಹಕಾರಿಯಾಗುವ ರೀತಿಯಲ್ಲಿ ಕ್ರಮವನ್ನ ಕೈಗೊಳ್ಳಲಾಯಿತು. ಅದರ ಜೊತೆಗೆ ಸಾವಿರದ ಒಂಬೈನೂರ ಇಪ್ಪತ್ತೊಂದರಿಂದ ನಿಂತು ಹೋಗಿದ್ದಂತಹ ದಸರಾ ವಸ್ತು ಪ್ರದರ್ಶನವನ್ನ ಮರು ಆರಂಭಿಸಲಾಯಿತು. ಸಾವಿರದ ಒಂಬೈನೂರ ಮೂವತ್ತೊಂದರಿಂದ ಮತ್ತೊಮ್ಮೆ ದಸರಾ ವಸ್ತು ಪ್ರದರ್ಶನವನ್ನ ಆರಂಭಿಸಲಾಯಿತು. ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಶೇಷಾದ್ರಿ ಅಯ್ಯರವರ ಅವಧಿಯಲ್ಲಿ ದಸರಾ ವಸ್ತು ಪ್ರದರ್ಶನ ಆರಂಭ ಆಗಿತ್ತು. ಸರ್ ವಿಶ್ವೇಶ್ವರಯ್ಯರವರು ದಿವಾನರಾಗಿದ್ದಾಗ ವಸ್ತು ಪ್ರದರ್ಶನದ ಜೊತೆಗೆ ಕೃಷಿ ಪ್ರದರ್ಶನ ಮತ್ತು ಕೈಗಾರಿಕಾ ಪ್ರದರ್ಶನಗಳನ್ನ ಆರಂಭಿಸಿದ್ರು. ಆದರೆ ಕಾರಣಾಂತರಗಳಿಂದ ಇದು ಸಾವಿರದ ಒಂಬೈನೂರ ಇಪ್ಪತ್ತೊಂದರಿಂದ ನಿಂತು ಹೋಗಿತ್ತು. ಇಂತಹ ಒಂದು ವಸ್ತು ಪ್ರದರ್ಶನವನ್ನ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಮತ್ತೊಮ್ಮೆ ಆರಂಭಿಸಲಾಯಿತು. ನಂತರ ಇಸ್ಮಾಯಿಲ್ ರವರ ಅವಧಿಯಲ್ಲಿ ಸ್ಥಾಪನೆಯಾದಂತಹ ಪ್ರಮುಖ ಕೈಗಾರಿಕೆಗಳನ್ನ ನೋಡೋಣಂತೆ. ಬೆಂಗಳೂರಿನಲ್ಲಿ ಟೆಲಿಫೋನ್ ಫ್ಯಾಕ್ಟರಿ, ಸೆರಾಮಿಕ್ಸ್ ಫ್ಯಾಕ್ಟರಿ ಅಂದರೆ ಪಿಂಗಾಣಿ ಕಾರ್ಖಾನೆ, ವಿಮಾನಗಳ ಬಿಡಿಭಾಗಗಳನ್ನು ತಯಾರಿಸ್ತಕ್ಕಂಥ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್, ರಾಸಾಯನಿಕಗಳ ಕಾರ್ಖಾನೆ, ವಿದ್ಯುತ್ ಉಪಕರಣಗಳ ತಯಾರಿಕಾ ಕಾರ್ಖಾನೆ, ಸಿಲ್ಕ್ ಫಿಲೇಚರ್ ಘಟಕಗಳು ಅಂದರೆ ರೇಷ್ಮೆಯನ್ನು ನೂಲಾಗಿ ಪರಿವರ್ತಿಸಿ ಅದನ್ನು ನೇಕಾರರಿಗೆ ಮತ್ತು ಮಿಲ್ಗಳಿಗೆ ಸರಬರಾಜು ಮಾಡ್ತಕ್ಕಂತಹ ಯೂನಿಟ್ ಘಟಕಗಳು, ಗಾಜಿನ ಫ್ಯಾಕ್ಟರಿ, ಇವು ಬೆಂಗಳೂರಿನಲ್ಲಿ ಸ್ಥಾಪನೆಯಾದಂತಹ ಪ್ರಮುಖ ಕೈಗಾರಿಕೆಗಳು. ಅದೇ ರೀತಿ ಮೈಸೂರಿನಲ್ಲಿ ಗಂಧದ ಎಣ್ಣೆ ಕಾರ್ಖಾನೆಯನ್ನು, ಮೈಸೂರು ಸೋಪ್ಸ್ ಕಾರ್ಖಾನೆಯನ್ನು, ಮೈಸೂರು ರಾಸಾಯನಿಕ ಮತ್ತು ರಸಗೊಬ್ಬರಗಳ ಕಾರ್ಖಾನೆಯನ್ನು ಶ್ರೀರಂಗಪಟ್ಟಣ ಸಮೀಪ ಇರೋ ಬೆಳಗೊಳದಲ್ಲಿ ಸ್ಥಾಪನೆ ಮಾಡಲಾಯಿತು. ಅದೇ ರೀತಿ ಅಡುಗೆ ಎಣ್ಣೆಯ ಕಾರ್ಖಾನೆ ಮತ್ತು ಕೃಷ್ಣರಾಜೇಂದ್ರ ಜವಳಿ ಮಿಲ್ಗಳನ್ನು ಸ್ಥಾಪನೆ ಮಾಡಲಾಯಿತು. ಮೈಸೂರು ಮತ್ತು ಬೆಂಗಳೂರು ಪ್ರಮುಖವಾಗಿ ಕೈಗಾರಿಕಾ ನಗರಗಳಾಗಿ ಬೆಳೆದು ಬಂದವು. ಭದ್ರಾವತಿಯಲ್ಲಿ ಈಗಾಗಲೇ ಇದ್ದಂತಹ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯ ಜೊತೆಗೆ ಮೈಸೂರು ಕಾಗದ ಕಾರ್ಖಾನೆ ಹಾಗೂ ಮೈಸೂರು ಸಿಮೆಂಟ್ ಕಾರ್ಖಾನೆಗಳನ್ನು ಸ್ಥಾಪಿಸಲಾಯಿತು. ಅದರ ಜೊತೆ ಶಿವಮೊಗ್ಗದಲ್ಲಿ ಬೆಂಕಿ ಕಡ್ಡಿಗಳ ಕಾರ್ಖಾನೆ, ಮಂಡ್ಯದಲ್ಲಿ ಮೈಸೂರು ಸಕ್ಕರೆ ಕಾರ್ಖಾನೆ, ಹಾಸನದಲ್ಲಿ ಕೃಷಿ ಉಪಕರಣಗಳನ್ನು ತಯಾರಿ ತಯಾರಿಸ್ತಕ್ಕಂಥ ಒಂದು ಘಟಕ, ಹರಿಹರದಲ್ಲಿ ಕಿರ್ಲೋಸ್ಕರ್ ಮಷಿನ್ ಬಿಡಿ ಭಾಗಗಳನ್ನು ಮತ್ತು ಮಷಿನ್ಗಳನ್ನು ಉತ್ಪಾದಿಸುವ ಘಟಕಗಳನ್ನು ಈ ಒಂದು ಅವಧಿಯಲ್ಲಿ ಸ್ಥಾಪನೆ ಮಾಡಲಾಯಿತು. ಜವಳಿ ಕೈಗಾರಿಕೆಗಳಲ್ಲಿ ಪ್ರಮುಖವಾಗಿ ನಾವು ಕಾಣೋದು ಮೈಸೂರಿನಲ್ಲಿ ಸ್ಥಾಪನೆಯಾದಂತಹ ಕೃಷ್ಣರಾಜೇಂದ್ರ ಮಿಲ್ ಮತ್ತು ಬೆಂಗಳೂರಿನಲ್ಲಿ ಖಾ ಸ್ಥಾಪನೆಯಾದಂತಹ ಖಾಸಗಿ ಉದ್ಯಮವಾಗಿರೋ ಮಿನರ್ವಾ ಮಿಲ್. ಈ ಮಿನರ್ವಾ ಮಿಲ್ ಸುಮಾರು ಐವತ್ತು ವರ್ಷಗಳ ಕಾಲ ಇಡೀ ಭಾರತದಾದ್ಯಂತ ತನ್ನ ಗುಣಮಟ್ಟದ ಉತ್ಪಾದನೆಗಳಿಗೆ ಹೆಸರುವಾಸಿಯಾಗಿತ್ತು. ಗಾಂಧೀಜಿಯವರ ಖಾದಿ ಪ್ರಚಾರಕ್ಕೆ ಅದರ ಅದರ ಒಂದು ಆ ಒಂದು ಕರೆಗೆ ಹೋಗೊಟ್ಟಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಪ್ರಯತ್ನದಿಂದ ಬದನವಾಳು, ಮೈಸೂರು ಮತ್ತು ಶ್ರೀರಂಗಪಟ್ಟಣ ಮಧ್ಯೆ ಇರತಕ್ಕಂತಹ ಒಂದು ಗ್ರಾಮ ಬದನವಾಳನಲ್ಲಿ ಖಾದಿ ಉತ್ಪನ್ನ ಕೇಂದ್ರವನ್ನ ಆರಂಭಿಸಲಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಗಾಂಧೀಜಿಯವರು ಬೆಂಗಳೂರಿಗೆ ಭೇಟಿ ಕೊಟ್ಟಿದ್ದಾಗ, ಆರೋಗ್ಯ ಸಂಬಂಧ ನಂದಿ ಬೆಟ್ಟಕ್ಕೆ ಭೇಟಿ ಕೊಟ್ಟಿದ್ದಾಗ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬೆಂಗಳೂರಿನಲ್ಲಿ ಖಾದಿ ವಸ್ತು ಪ್ರದರ್ಶನವನ್ನು ಸಹ ಆರಂಭಿಸಲಾಯಿತು. ಈ ಒಂದು ಪ್ರದರ್ಶನವನ್ನು ಗಾಂಧೀಜಿಯವರೇ ಉದ್ಘಾಟನೆ ಮಾಡಿದರು. ಇವೆಲ್ಲದರ ಜೊತೆಗೆ ಮೈಸೂರು ಸಂಸ್ಥಾನದ ಉತ್ಪಾದನೆಗಳನ್ನ ಮತ್ತು ಉತ್ಪನ್ನಗಳನ್ನ ಪ್ರಚಾರ ಮಾಡೋದಕ್ಕೆ ಮತ್ತು ಹೊರದೇಶಗಳಲ್ಲಿ ಸಹ ಮಾರಾಟ ಮಾಡೋದಕ್ಕೋಸ್ಕರ ಒಬ್ಬ ಸೇಲ್ಸ್ ಕಮಿಷನರ್ ಅನ್ನ ಲಂಡನ್ನಲ್ಲಿ ನೇಮಕ ಮಾಡಲಾಯಿತು. ಈ ಸೇಲ್ಸ್ ಕಮಿಷನರ್ ಮೈಸೂರು ಸಂಸ್ಥಾನದ ಕೈಗಾರಿಕೆಗಳ ಉತ್ಪಾದನೆಗಳನ್ನ ಪ್ರಚಾರ ಮಾಡಿ, ಪ್ರಪಂಚದಾದ್ಯಂತ ಪ್ರಚಾರ ಮಾಡಿ ಅವುಗಳಿಗೆ ಮಾರುಕಟ್ಟೆಯನ್ನ ಒದಗಿಸ್ಕೊಡ್ಬೇಕಾದಂಥ ಜವಾಬ್ದಾರಿಯನ್ನ ಹೊಂದಿದ್ರು. ಅದೇ ರೀತಿ ಬಾಂಬೆಯಲ್ಲಿ ಬಾಂಬೆ ಎಂಪೋರಿಯಂ ಅನ್ನೋ ಒಂದು ಮಾರಾಟ ಮಳಿಗೆಯನ್ನ ಆರಂಭಿಸಲಾಯಿತು. ಈ ಮಾರಾಟ ಮಳಿಗೆಯಲ್ಲಿ ಮೈಸೂರು ಸಂಸ್ಥಾನದ ಕೈಗಾರಿಕಾ ಮತ್ತು ಕೃಷಿ ಉತ್ಪಾದನೆಗಳನ್ನ ಮಾರಾಟ ಮಾಡಲಾಗ್ತಾ ಇತ್ತು. ಅದರ ಜೊತೆಗೆ ಮೈಸೂರಿನ ಉತ್ಪಾದನೆಗಳನ್ನ ಕೇವಲ ಮೈಸೂರು ಸಂಸ್ಥಾನದಲ್ಲಿ ಅಷ್ಟೇ ಅಲ್ಲ, ಮೈಸೂರು ಸಂಸ್ಥಾನದಿಂದ ಹೊರಗಡೆ ಬ್ರಿಟಿಷ್ ಭಾರತದಲ್ಲಿ, ಅದರ ಜೊತೆ ಜೊತೆಗೆ ವಿದೇಶಗಳಲ್ಲಿ ಸಹ ಮಾರಾಟ ಮಾಡೋದಕ್ಕೆ ಹಲವಾರು ಮಳಿಗೆಗಳನ್ನ ಸ್ಥಾಪನೆ ಮಾಡಲಾಯಿತು. ಗಲ್ಫ್ ದೇಶಗಳಲ್ಲಿ, ಇವ ಇಂದಿನ ಕೊಲ್ಲಿ ದೇಶಗಳಲ್ಲಿ, ಪರ್ಷಿಯಾದಲ್ಲಿ ಮತ್ತು ಇಸ್ತಾಂಬುಲ್ ಮುಂತಾದ ಪ್ರಮುಖ ನಗರಗಳಲ್ಲಿ ಈ ಮೈಸೂರಿನ ಉತ್ಪಾದನೆಗಳ ಮಾರಾಟದ ಮಳಿಗೆಗಳನ್ನ ಸ್ಥಾಪನೆ ಮಾಡಲಾಯಿತು. ಈ ರೀತಿ ಮಿರ್ಜಾ ಇಸ್ಮಾಯಿಲ್ ರವರ ಅವಧಿಯಲ್ಲಿ ಕೃಷಿ ಮತ್ತು ಕೈಗಾರಿಕೆಗಳು ಅಭಿವೃದ್ಧಿಯಾಗಿದ್ದನ್ನ ಮತ್ತು ಪ್ರಮುಖ ಕೈಗಾರಿಕೆಗಳು ಸ್ಥಾಪನೆಯಾಗಿದ್ದನ್ನ ನಾವು ಕಾಣಬಹುದಾಗಿದೆ. ಇನ್ನು ಉಳಿದ ಸುಧಾರಣೆಗಳನ್ನ ಮುಂದಿನ ತರಗತಿಯಲ್ಲಿ ನೋಡೋಣ. ಹಿಂದಿನ ತರಗತಿಯಲ್ಲಿ ನಾವೀಗ ಮಿರ್ಜಾ ಇಸ್ಮಾಯಿಲ್ ರವರು ಕೃಷಿ ಮತ್ತು ಕೈಗಾರಿಕೆಗಳಿಗೆ ಕೈಗಾರಿಕಾ ಕ್ಷೇತ್ರದಲ್ಲಿ ತಂದಂತಹ ಬದಲಾವಣೆಗಳನ್ನ ಗಮನಿಸಿದ್ವಿ. ಈಗ ಇತರೆ ಕೆಲವು ಅಂಶಗಳನ್ನ ನೋಡೋಣಂತೆ. ಆಡಳಿತಾತ್ಮಕವಾಗಿ ಈ ಒಂದು ಅವಧಿಯಲ್ಲಿ ಕೆಲವು ನಿಯಮಗಳನ್ನ, ಕಾಯ್ದೆಗಳನ್ನ ಮತ್ತು ಸಮಿತಿಗಳನ್ನ ರಚನೆ ಮಾಡಲಾಯಿತು. ಕೆಲವು ಕ್ರಾಂತಿಕಾರಕ ಬದಲಾವಣೆಗಳನ್ನ ಸಹ ಜಾರಿಗೊಳಿಸಲಾಯಿತು. ಅಂತಹ ಕೆಲವು ಪ್ರಮುಖ ಬದಲಾವಣೆಗಳೆಂದ್ರೆ ಮೈಸೂರು ಜಿಲ್ಲಾ ಬೋರ್ಡ್ ಅಧಿನಿಯಮವನ್ನ ಜಾರಿಗೊಳಿಸಲಾಯಿತು. ಈ ಮುಖಾಂತರ ಇಲ್ಲಿವರೆಗೆ ಅಸ್ತಿತ್ವದಲ್ಲಿದ್ದಂತಹ ತಾಲೂಕು ಬೋರ್ಡ್ಗಳನ್ನ ರದ್ದು ಮಾಡಲಾಯಿತು. ಅದರ ಜೊತೆಗೆ ಪುರಸಭೆ, ಪಟ್ಟಣ ಸಭೆ ಮತ್ತು ನಗರ ಸಭೆಗಳಿಗೆ ಸದಸ್ಯರನ್ನ, ಇದುವರೆಗೆ ಇದ್ದಂತಹ ನಾಮಕರಣ ಸದಸ್ಯರನ್ನ ರದ್ದುಗೊಳಿಸಿ ಅರ್ಧಕ್ಕಿಂತಲೂ ಹೆಚ್ಚು ಭಾಗ ಚುನಾಯಿತ ಸದಸ್ಯರನ್ನ ಆಯ್ಕೆ ಮಾಡೋದಕ್ಕೆ ಜಾರಿಗೊಳಿಸಲಾಯಿತು. ಆದರೆ ಈ ಒಂದು ಪ್ರಜಾಪ್ರಾತಿನಿಧ್ಯ ಅನ್ನೋದು ಅಂದ್ರೆ ಮತದಾನದ ಹಕ್ಕು ಅದು ಸೀಮಿತವಾಗಿತ್ತು. ಅದೇನೇ ಇರಲಿ, ಚುನಾವಣೆ ಮುಖಾಂತರ ನಗರಸಭೆಗಳಿಗೆ ಹಾಗೂ ಪುರಸಭೆಗಳಿಗೆ ಸದಸ್ಯರನ್ನ ಆಯ್ಕೆ ಮಾಡೋ ವಿಧಾನವನ್ನ ಈ ಒಂದು ನಿಯಮದ ಪ್ರಕಾರ ತರಲಾಯಿತು. ತಾಲೂಕು ಬೋರ್ಡ್ಗಳನ್ನ ರದ್ದುಗೊಳಿಸಲ ರದ್ದುಗೊಳಿಸಿದ್ರಿಂದಾಗಿ ಗ್ರಾಮ ಪಂಚಾಯತಿಗಳಿಗೆ ಹೆಚ್ಚಿನ ಅಧಿಕಾರ ಸಿಕ್ತು. ಹೀಗಾಗಿ ಗ್ರಾಮ ಪಂಚಾಯತಿಗಳಿಗೆ ಹೆಚ್ಚಿನ ಅಧಿಕಾರ ನೀಡೋದಕ್ಕೋಸ್ಕರ ಗ್ರಾಮ ಪಂಚಾಯತಿ ಅಧಿನಿಯಮವನ್ನ ಜಾರಿಗೊಳಿಸಲಾಯಿತು. ಇದರ ಪ್ರಕಾರ ಜಿಲ್ಲಾ ಬೋರ್ಡ್ಗಳಿಂದ ಗ್ರಾಮ ಪಂಚಾಯತಿಗಳು ನೇರವಾಗಿ ಆಡಳಿತ ನಡೆಸಲ್ಪಡ್ತಾ ಇದ್ವು. ಈ ಮುಂಚಿನಂತೆ ತಾಲೂಕು ಬೋರ್ಡ್ಗಳ ಹಿಡಿತದಲ್ಲಿ ಗ್ರಾಮ ಪಂಚಾಯತಿಗಳ ಇದ್ದಿದ್ದನ್ನ ತಪ್ಪಿಸಲಾಯಿತು. ಇದರಿಂದಾಗಿ ಗ್ರಾಮ ಪಂಚಾಯತಿಗಳು ಹೆಚ್ಚಿನ ಅಧಿಕಾರವನ್ನ ಮತ್ತು ಸ್ವತಂತ್ರವಾಗಿ ಚಲಾಯಿಸೋದಕ್ಕೆ ಅವಕಾಶ ಆಯಿತು. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಕಾರ್ಖಾನೆಗಳಲ್ಲಿ ದುಡಿತಾ ಇದ್ದಂತಹ ಕಾರ್ಮಿಕರಿಗೆ ಆಕಸ್ಮಿಕ ಸಂದರ್ಭದಲ್ಲಿ ಏನಾದರೂ ತೊಂದರೆಗಳು ಅಥವಾ ಸಮಸ್ಯೆಗಳಾದಾಗ ಅವರಿಗೆ ಪರಿಹಾರವನ್ನು ನೀಡ್ತಕ್ಕಂಥ ವಿಮಾ ಯೋಜನೆಯನ್ನ ಜಾರಿಗೊಳಿಸಲಾಯಿತು. ಇದಕ್ಕಾಗಿ ಪ್ರತ್ಯೇಕ ನಿಧಿಯನ್ನ ಸ್ಥಾಪಿಸಲಾಯಿತು. ಈ ಮುಖಾಂತರ ಕಾರ್ಖಾನೆಗಳಲ್ಲಿ ಶ್ರಮಿಸ್ತಾ ಇದ್ದ ಕಾರ್ಮಿಕರ ಯೋಗಕ್ಷೇಮಕ್ಕೆ ಮತ್ತು ಅವರಿಗೆ ಕಷ್ಟಕಾಲದಲ್ಲಿ ಆಪದ್ಧನವಾಗಿ ವಿಮೆ ಹಣವನ್ನ ನೀಡುವ ವ್ಯವಸ್ಥೆಯನ್ನ ಮೈಸೂರಿನಲ್ಲಿ ಜಾರಿಗೊಳಿಸಲಾಯಿತು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಸಂವಿಧಾನ ಸುಧಾರಣಾ ಸಮಿತಿಯನ್ನ ನೇಮಿಸಿದರು. ಶ್ರೀನಿವಾಸ ಅಯ್ಯಂಗಾರ್ ಅವರನ್ನ ಇದಕ್ಕೆ ಮುಖ್ಯಸ್ಥರನ್ನಾಗಿ ನೇಮಿಸಲಾಗಿತ್ತು. ಇದರ ಪ್ರಮುಖ ಉದ್ದೇಶ ಪ್ರಜಾಪ್ರತಿನಿಧಿ ಸಭೆ ಮತ್ತು ನ್ಯಾಯವಿಧಾಯಕ ಸಭೆಗಳು ಹಾಗೂ ಮೈಸೂರು ಸಂಸ್ಥಾನದಾದ್ಯಂತ ಇದ್ದಂತಹ ಪ್ರಜಾಪ್ರತಿನಿಧಿ ಘಟಕಗಳು, ಅಂದರೆ ತಾಲೂಕು ಬೋರ್ಡ್, ಜಿಲ್ಲಾ ಬೋರ್ಡ್ಗಳು, ಗ್ರಾಮ ಪಂಚಾಯತಿಗಳು ಮುಂತಾದಂತಹ ಬೋರ್ಡ್ಗಳ ಮುಖಾಂತರ ಯಾವ ರೀತಿಯ ಉತ್ತಮ ಆಡಳಿತವನ್ನು ನೀಡಬಹುದಾಗಿದೆ ಅನ್ನೋದು ಇದಕ್ಕೆ ಇದರ ಒಂದು ಉದ್ದೇಶ ಆಗಿತ್ತು. ಅದರ ಜೊತೆಗೆ ಭಾರತ ಬ್ರಿಟಿಷರ ಜೊತೆಗಿನ ಸಂಬಂಧಗಳ ವಿಶ್ಲೇಷಣೆಯನ್ನು ಸಹ ಇದರಲ್ಲಿ ಒಂದು ಅಂಶ ಆಗಿತ್ತು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಹಿಂದೂ ಕಾನೂನಿಗೆ ತಿದ್ದುಪಡಿ ತರಲಾಯಿತು. ಮೈಸೂರು ಸಂಸ್ಥಾನದಲ್ಲಿದ್ದಂತಹ ಹಿಂದೂ ಕಾನೂನಿಗೆ ತಿದ್ದುಪಡಿ ತರಲಾಯಿತು. ಆ ತಿದ್ದುಪಡಿಯ ಮುಖಾಂತರ ತಂದೆಯ ಆಸ್ತಿಯಲ್ಲಿ ಮಹಿಳೆಯರಿಗೂ ಸಹ ಹಕ್ಕನ್ನ ನೀಡಿದಂತಹ ಒಂದು ಕ್ರಮ ನೀಡುವ ಕ್ರಮವನ್ನ ಕೈಗೊಳ್ಳಲಾಯಿತು. ಅವಿವಾಹಿತ ಹೆಣ್ಣು ಮಕ್ಕಳಿಗೆ ಹಾಗೂ ತಂದೆಯ ಆಸ್ತಿಯಲ್ಲಿ ಆ, ಆಸ್ತಿಯ ಹಕ್ಕನ್ನ ಯಾವುದೇ ಸಂದರ್ಭದಲ್ಲಿ ಪಡ್ಕೊಳ್ತಕ್ಕಂಥ ಅವಕಾಶವನ್ನ ಈ ಕಾಯ್ದೆ ನೀಡಿತು. ಅದರ ಜೊತೆಗೆ ಮಕ್ಕಳಿಲ್ಲದ ವಿಧವೆಯರು ಮಕ್ಕಳನ್ನ ದತ್ತು ಸ್ವೀಕಾರ ಮಾಡೋದಕ್ಕೆ ಈ ಒಂದು ಕಾಯ್ದೆ ಅವಕಾಶ ಮಾಡಿಕೊಡ್ತು. ಈ ಮುಖಾಂತರ ದತ್ತು ಸ್ವೀಕಾರವನ್ನ ಕಾನೂನುಬದ್ಧಗೊಳಿಸಲಾಯಿತು.
ಇನ್ನು ವಿದ್ಯುತ್ ಶಕ್ತಿ ಉತ್ಪಾದನೆಯಲ್ಲಿ ನಮಗಾಗಲೇ ಗೊತ್ತಿದೆ, ಇಡೀ ಏಷ್ಯಾ ಖಂಡದಲ್ಲಿ ಮೊಟ್ಟ ಮೊದಲು ವಿದ್ಯುತ್ ಸಂಪರ್ಕ ಪಡೆದಂತಹ ನಗರ ಅಂದರೆ ಅದು ಬೆಂಗಳೂರು. ಸಾವಿರದ ಒಂಬೈನೂರ ಎರಡರಲ್ಲಿ ಶಿವನ್ ಸಮುದ್ರದಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆಯನ್ನು ಆರಂಭಿಸಲಾಗಿತ್ತು. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಅಲ್ಲಿ ಪ್ರಾಯೋಗಿಕವಾಗಿ ಆರಂಭ ಆಗಿತ್ತು. ಸಾವಿರದ ಒಂಬೈನೂರ ಎರಡರಲ್ಲಿ ಕೆ ಜಿ ಎಫ್ಗೆ ಅಲ್ಲಿಂದ ವಿದ್ಯುತ್ ಪೂರೈಕೆ ಮಾಡಲಾಯಿತು. ಅದರ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವನ್ನು ಹೆಚ್ಚಳ ಮಾಡಲಾಯಿತು. ಅದರ ಜೊತೆಗೆ ವಿದ್ಯುತ್ ಹೆಚ್ಚುವರಿಯಾಗಿ ಉತ್ಪಾದನೆ ಆಗ್ತಾ ಇದ್ದಿದ್ದನ್ನು ಈ ಇಲ್ಲಿವರೆಗಾಗಲೇ ಮೈಸೂರು, ಬೆಂಗಳೂರು ಮತ್ತು ಕೆ ಜಿ ಎಫ್ಗಳಿಗೆ ಸಂಪರ್ಕ ಕಲ್ಪಿಸಲಾಗಿತ್ತು. ಈಗ ನಂತರದಲ್ಲಿ ಮಂಡ್ಯ, ತುಮಕೂರು ಈ ಥರ ಇತರೆ ಪ್ರಮುಖ ಜಿಲ್ಲಾ ಕೇಂದ್ರಗಳಿಗೂ ಸಹ ವಿದ್ಯುತ್ ಸಂಪರ್ಕವನ್ನು ನೀಡಲಾಯಿತು. ಮತ್ತು ಈ ಪ್ರದೇಶಗಳಲ್ಲಿ ಸ್ಥಾಪನೆಯಾದಂತಹ ಕೈಗಾರಿಕೆಗಳಿಗೂ ವಿದ್ಯುತ್ ಸಂಪರ್ಕವನ್ನು ಒದಗಿಸಲಾಯಿತು. ಬೆಂಗಳೂರಿನಲ್ಲಿದ್ದಂತಹ ಸಾಕಷ್ಟು ಕೈಗಾರಿಕೆಗಳು ಈಗ ವಿದ್ಯುತ್ ಶಕ್ತಿಯಿಂದ ನಡೆಯೋ ಥರದಲ್ಲಿ ಸಾಧ್ಯ ನಡೆಯೋದಕ್ಕೆ ಸಾಧ್ಯ ಆಯಿತು. ಅದರ ಜೊತೆ ಜೊತೆಗೆ ಈ ಹೆಚ್ಚುವರಿ ವಿದ್ಯುತ್ತನ್ನು ಸುತ್ತಮುತ್ತಲ ಇದ್ದ ಇದ್ದಂತಹ ಹಳ್ಳಿಗಳಿಗೂ ಕೂಡ ಒದಗಿಸಲಾಯಿತು. ಈ ರೀತಿ ಸಾವಿರದ ಒಂಬೈನೂರ ನಲವತ್ತರಷ್ಟೊತ್ತಿಗೆ ಸುಮಾರು ನೂರ ಎಂಬತ್ತು ಹಳ್ಳಿಗಳಲ್ಲಿ ವಿದ್ಯುತ್ ಶಕ್ತಿಯ ಲಭ್ಯತೆ ಇತ್ತು. ಈ ಒಂದು ಸೌಲಭ್ಯವನ್ನು ಒದಗಿಸಲಾಗಿತ್ತು. ಇದು ಮೈಸೂರು ಸಂಸ್ಥಾನದ ಒಂದು ಹಿರಿಮೆ. ಯಾಕೆ ಅಂತಂದ್ರೆ ಇಡೀ ಭಾರತದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಗ್ರಾಮಗಳಿಗೆ ವಿದ್ಯುತ್ ಶಕ್ತಿಯ ಸಂಪರ್ಕವನ್ನು ಒದಗಿಸಿದಂತಹ ಸಂಸ್ಥಾನ ಅದು ಮೈಸೂರು ಸಂಸ್ಥಾನ ಅನ್ನೋ ಒಂದು ಹಿರಿಮೆಗೆ ಪಾತ್ರವಾಯಿತು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಇಂದಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಶರಾವತಿ ನದಿಯ ವಿದ್ಯುತ್ ಶಕ್ತಿ ಉತ್ಪಾದನಾ ಕೇಂದ್ರಕ್ಕೆ ಶಂಕುಸ್ಥಾಪನೆಯನ್ನ ಈಡೇರಿಸಲಾಯಿತು. ಈ ಒಂದು ಬೃಹತ್ ಯೋಜನೆ ನಂತರದಲ್ಲಿ ಆರಂಭ ಆಗಿದ್ದು ನಿಧಾನಗತಿಯಲ್ಲಿ ಮುಂದುವರೆಯಿತು. ಈ ಒಂದು ಅವಧಿಯಲ್ಲಿ ಮಿರ್ಜಾ ಇಸ್ಮಾಯಿಲ್ ಅವರ ಅವಧಿಯಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಈಗಾಗಲೇ ಇದ್ದಂತಹ ರೈಲ್ವೆ ಮಾರ್ಗಗಳ ಜೊತೆಗೆ ನಂಜನಗೂಡು ಮತ್ತು ಚಾಮರಾಜನಗರವನ್ನು ಸಂಪರ್ಕಿಸುವ ರೈಲು ಮಾರ್ಗವನ್ನು ಹಾಕಿ ಅದನ್ನು ಸಂಚಾರಕ್ಕೆ ತೆರೆಯಲಾಯಿತು. ಇನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಇವರ ಸುಧಾರಣೆಗಳನ್ನು ಗಮನಿಸೋಣಂತೆ. ಶಿಕ್ಷಣ ಕಾಯ್ದೆ, ಪ್ರಾಥಮಿಕ ಶಿಕ್ಷಣ ಕಾಯ್ದೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಜಾರಿಯಾಗಿತ್ತು. ಅದಕ್ಕೆ ಮತ್ತಷ್ಟು ಬದಲಾವಣೆಗಳನ್ನು ತರಲಾಯಿತು. ಆ ಬದಲಾವಣೆಯ ಮುಖಾಂತರ ಪ್ರಾಥಮಿಕ ಶಾಲಾ ಸಂಸ್ಥೆಗಳು ಅಂದರೆ ಪ್ರಾಥಮಿಕ ಶಾಲೆಗಳು ಏನಿದಾವೆ ಅವನ್ನ ಜಿಲ್ಲಾ ಬೋರ್ಡ್ಗಳಿಗೆ ವಹಿಸಲಾಯಿತು. ಪ್ರೌಢಶಾಲೆಗಳವರೆಗೆ ಕನ್ನಡ ಮಾಧ್ಯಮವನ್ನು ಆರಂಭಿಸೋದಕ್ಕೆ ಅನುಮತಿಯನ್ನು ನೀಡಲಾಯಿತು. ಈಗ ಕನ್ನಡ ಮಾಧ್ಯಮ ಪ್ರೌಢಶಾಲೆವರೆಗೆ ಅವ ಲಭ್ಯತೆ ಇದ್ದಿದ್ದರಿಂದಾಗಿ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗ್ತಾ ಬಂತು. ಅಷ್ಟೇ ಅಲ್ಲ, ಶಾಲೆ ಮತ್ತು ಕಾಲೇಜುಗಳನ್ನು ಆರಂಭಿಸೋದಕ್ಕೆ ಖಾಸಗಿ ವ್ಯಕ್ತಿಗಳಿಗೆ ಪ್ರೋತ್ಸಾಹವನ್ನು ನೀಡಲಾಯಿತು. ಈ ಮುಖಾಂತರ ಸರ್ಕಾರಿ ಶಾಲೆಗಳ ಜೊತೆ ಜೊತೆಗೆ ಖಾಸಗಿ ಶಾಲೆಗಳು ಸಹ ಆರಂಭ ಆಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲೆಗಳು ವಿದ್ಯಾ ವಿದ್ಯಾಭ್ಯಾಸದಲ್ಲಿ ತೊಡಗಿಸಿಕೊಂಡವು. ಸ್ತ್ರೀಯರ ಶಿಕ್ಷಣಕ್ಕೆ ಮತ್ತು ದಲಿತರ ಶಿಕ್ಷಣಕ್ಕೆ ವಿದ್ಯಾರ್ಥಿ ನಿಲಯಗಳನ್ನು ಹಾಗೂ ವಿಶೇಷ ಸೌಲಭ್ಯಗಳನ್ನು ಈ ಅವಧಿಯಲ್ಲಿ ಒದಗಿಸಲಾಯಿತು. ಮಿರ್ಜಾ ಇಸ್ಮಾಯಿಲ್ ಅವರ ಅವಧಿಯಲ್ಲಿ ಸ್ಥಾಪನೆಯಾದಂತಹ ಕೆಲವು ಪ್ರತಿಷ್ಠಿತ ಸಂಸ್ಥೆಗಳು, ಶೈಕ್ಷಣಿಕ ಸಂಸ್ಥೆಗಳಂದ್ರೆ ಮೈಸೂರಿನಲ್ಲಿರ್ತಕ್ಕಂಥ ಮೈಸೂರು ಮೆಡಿಕಲ್ ಕಾಲೇಜ್, ಇಂದಿನ ಚೆಲುವಾಂಬ ಆಸ್ಪತ್ರೆ ಏನಿದೆ, ಚೆಲುವಾಂಬ ಆಸ್ಪತ್ರೆ ಮತ್ತು ಮೈಸೂರು ಮೆಡಿಕಲ್ ಕಾಲೇಜುಗಳು ಈ ಅವಧಿಯಲ್ಲಿ ಪ್ರಾರಂಭ ಆದವು.
ಕೃಷ್ಣರಾಜೇಂದ್ರ ವೃತ್ತಿ ಶಿಕ್ಷಣ ಕಾಲೇಜು, ಪಾಲಿಟೆಕ್ನಿಕ್ ಅಥವಾ ವೊಕೇಶನಲ್ ಕಾಲೇಜ್ ಏನಿದೆ ಬೆಂಗ್ ಮೈಸೂರಿನಲ್ಲಿ, ಈ ಒಂದು ಕಾಲೇಜನ್ನು ಸಹ ಇವರ ಅವಧಿಯಲ್ಲಿ ಸ್ಥಾಪನೆ ಮಾಡಲಾಯಿತು. ಇನ್ನು ಪ್ರಜೆಗಳ ಆರೋಗ್ಯಕ್ಕೋಸ್ಕರ ಈ ಅವಧಿಯಲ್ಲಿ ಸಾಕಷ್ಟು ಸಂಖ್ಯೆಯ ಪ್ರಮುಖ ಆಸ್ಪತ್ರೆಗಳು ಜಿಲ್ಲಾ ಕೇಂದ್ರಗಳಲ್ಲಿ ನಿರ್ಮಾಣ ಆಗಿದ್ದನ್ನು ನಾವು ಗಮನಿಸ್ತೇವೆ. ಬೆಂಗಳೂರಿನಲ್ಲಿರ್ತಕ್ಕಂಥ ನಿಮ್ಹಾನ್ಸ್ ಅಥವಾ ನರರೋಗ ಚಿಕಿತ್ಸಾ ಕೇಂದ್ರ ನಿಮ್ಹಾನ್ಸ್ ಇಸ್ಪ ಇವರ ಒಂದು ಅವಧಿಯಲ್ಲಿ ಆರಂಭ ಆಯಿತು. ಮೈಸೂರಿನಲ್ಲಿರ್ತಕ್ಕಂಥ ವಾಣಿವಿಲಾಸ ಆಸ್ಪತ್ರೆ, ಮೈಸೂರು ಮೆಡಿಕಲ್ ಕಾಲೇಜ್, ಈ ಮೆಡಿಕಲ್ ಕಾಲೇಜಿನಲ್ಲಿ ವೈದ್ಯಕೀಯ ಶಿಕ್ಷಣದ ಜೊತೆಗೆ ವೈದ್ಯಕೀಯ ಸೌಲಭ್ಯಗಳು ಸಹ ದೊರೀತಾ ಇತ್ತು. ಶಿವಮೊಗ್ಗದಲ್ಲಿರ್ತಕ್ಕಂಥ ಮೆಗ್ಗಾನ್ ಆಸ್ಪತ್ರೆ, ಕೋಲಾರದಲ್ಲಿರೋ ನರಸಿಂಹರಾಜ ಆಸ್ಪತ್ರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ತಮ್ಮ ನರಸಿಂಹರಾಜ ಒಡೆಯರ್ ಅವರನ್ನ ಮೈಸೂರಿನ ಯುವರಾಜರನ್ನಾಗಿ ಘೋಷಣೆ ಮಾಡಲಾಗಿತ್ತು. ಅವರ ಹೆಸರಿನಲ್ಲಿ ನರಸಿಂಹರಾಜ ಆಸ್ಪತ್ರೆಯನ್ನು ಕೋಲಾರದಲ್ಲಿ ಆರಂಭಿಸಲಾಯಿತು. ಪ್ರತಿ ಹೋಬಳಿಗಳಲ್ಲಿ ಡಿಸ್ಪೆನ್ಸರಿಗಳನ್ನು ಅಥವಾ ಸಣ್ಣ ಪ್ರಾಥಮಿಕ ಆರೋಗ್ಯ ಘಟಕಗಳನ್ನು ಆರಂಭಿಸಲಾಯಿತು. ಈ ಪ್ರಾಥಮಿಕ ಆರೋಗ್ಯ ಘಟಕಗಳಲ್ಲಿ ಘಟಕಗಳಲ್ಲಿ ಸೇವೆ ಸಲ್ಲಿಸೋದಕ್ಕೆ ವೈದ್ಯರ ಕೊರತೆ ಕಂಡುಬಂದಂಥ ಸಂದರ್ಭದಲ್ಲಿ ಮೈಸೂರು ಸಂಸ್ಥಾನದಲ್ಲಿದ್ದಂತಹ ಎಲ್ಲ ವೈದ್ಯರಿಗೆ ಗ್ರಾಮೀಣ ಸೇವೆಯನ್ನು ಕಡ್ಡಾಯಗೊಳಿಸಿ ಮೈಸೂರಿನ ಎಲ್ಲ ಪ್ರಜೆಗಳಿಗೆ ಆರೋಗ್ಯ ಸೌಲಭ್ಯಗಳನ್ನು ದೊರಕಿಸೋದ್ರಲ್ಲಿ ಇವರು ಯಶಸ್ವಿಯಾದರು. ಇವರ ಇತರೆ ಸುಧಾರಣೆಗಳನ್ನು ನಾವು ಗಮನಿಸೋಣ. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೈಸೂರು ನಗರದಲ್ಲಿ ಆಕಾಶವಾಣಿ ಕೇಂದ್ರವನ್ನು ಆರಂಭಿಸಲಾಯಿತು. ನಂತರ ಅದೇ ವರ್ಷ ಬೆಂಗಳೂರಿನಲ್ಲಿ ಆಕಾಶವಾಣಿ ಕೇಂದ್ರವನ್ನು ಆರಂಭಿಸಲಾಯಿತು. ಬೃಹತ್ತಾದ ಸೇತುವೆಗಳ ನಿರ್ಮಾಣವೂ ಸಹ ಈ ಅವಧಿಯಲ್ಲಾಗಿದ್ದನ್ನು ನಾವು ಕಾಣ್ತೇವೆ. ಅಂತ ಕೆಲವು ಪ್ರಮುಖ ಸೇತುವೆಗಳೆಂದರೆ ನರಸೀಪುರ ಟಿ ನರಸೀಪುರದ ಬಳಿ ಕಬಿನಿ ನದಿಗೆ, ಗೂರೂರು ಬಳಿ ಹೇಮಾವತಿ ನದಿಗೆ ಮತ್ತು ಹಲಗೂರು ಬಳಿ ಬಳಿ ಶಿಂಷಾ ನದಿಗೆ ಸೇತುವೆಗಳನ್ನು ನಿರ್ಮಾಣ ಮಾಡಲಾಯಿತು. ಇವರು ಮಿರ್ಜಾ ಇಸ್ಮಾಯಿಲ್ ರವರ ಪ್ರಮುಖ ಸಾಧನೆಗಳಲ್ಲಿ ನಾವು ಗಮನಿಸೋದು ನಗರಗಳನ್ನು ನಗರಗಳ ಸೌಂದರ್ಯವನ್ನು ಹೆಚ್ಚಿಸೋದಕ್ಕೆ ಇವರು ಕೈಗೊಂಡಂತಹ ಕ್ರಮಗಳ ಹಿನ್ನೆಲೆಯಲ್ಲಿ. ಕೃಷ್ಣರಾಜ ಸಾಗರದಲ್ಲಿ ಇರ್ತಕ್ಕಂಥ ಬೃಂದಾವನ, ಕೃಷ್ಣರಾಜ ಸಾಗರದ ಸ್ಥಳದಲ್ಲಿ ಒಂದು ಸುಂದರವಾಗಿರುವ ಉದ್ಯಾನವನವನ್ನು ನಿರ್ಮ ನಿರ್ಮಾಣ ಮಾಡಿ ಅದಕ್ಕೆ ಬೃಂದಾವನ ಅನ್ನೋ ಹೆಸರನ್ನ ನೀಡಲಾಯಿತು. ಅಷ್ಟೇ ಅಲ್ಲ, ಇಂದು ನಾವು ಮೈಸೂರು ಮತ್ತು ಬೆಂಗಳೂರು ನಗರಗಳಲ್ಲಿ ನೋಡ್ತಕ್ಕಂತಹ ಬೃಹತ್ತಾದ ಉದ್ಯಾನವನಗಳು ಇವರ ಕಾಲದಲ್ಲಿ ನಿರ್ಮಾಣ ಆಗ್ತವೆ. ಉದಾಹರಣೆಗೆ ಬೆಂಗಳೂರಿನಲ್ಲಿ ಶೇಷಾದ್ರಿ ಅಯ್ಯರ್ ಭವನದಿಂದ, ಶೇಷಾದ್ರಿ ಅಯ್ಯರ್ ಹಾಲ್ ಟೌನ್ ಹಾಲ್ನಿಂದ ಸಿಟಿ ಮಾರ್ಕೆಟ್ವರೆಗೆ ರಸ್ತೆಯ ಎರಡೂ ಕಡೆಗಳಲ್ಲಿ ನಾವು ನೋಡ್ತಕ್ಕಂಥ ವಿಶಾಲವಾದಂಥ ಉದ್ಯಾನವನಗಳು ಇವರ ಕೊಡುಗೆ. ಮೈಸೂರಿನಲ್ಲಿ ಅರಮನೆ ಮತ್ತು ಸುತ್ತಮುತ್ತಲ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಬೃಹತ್ತಾದ ಉದ್ಯಾನವನಗಳು ಮಿರ್ಜಾ ಇಸ್ಮಾಯಿಲ್ ರವರು ರೂಪುಗೊಳಿಸಿದಂತಹ ಉದ್ಯಾನವನಗಳೇ ಆಗಿದ್ದಾವೆ. ಹೀಗಾಗಿ ಮೈಸೂರು ಮತ್ತು ಬೆಂಗಳೂರುಗಳು ಉತ್ತಮವಾದಂತಹ ವಾತಾವರಣಕ್ಕೆ ಹೆಸರುವಾಸಿಯಾದವು. ಅಷ್ಟೇ ಅಲ್ಲ, ಈ ಒಂದು ಉದ್ಯಾನಗಳಿಂದಾಗಿ ಬೆಂಗಳೂರಿಗೆ ಉದ್ಯಾನ ನಗರಿ ಅನ್ನೋ ಹೆಸರು ಕೂಡ ಬಂತು. ಇವತ್ತು ಕೂಡ ಬೆಂಗಳೂರನ್ನ ಉದ್ಯಾನ ನಗರಿ ಅಂತ ಕರೆಯೋದನ್ನ ನಾವು ನೆನಪು ಮಾಡ್ಕೊಳ್ಬಹುದು. ಅದ್ರ ಜೊತೆಗೆ ಬೆಂಗಳೂರಿನ ಜಕ್ಕೂರಿನಲ್ಲಿ ವಿಮಾನ ನಿಲ್ದಾಣವನ್ನ ನಿರ್ಮಾಣ ಮಾಡಲಾಯಿತು. ಮತ್ತು ಬ್ರಿಟಿಷರ ವಶದಲ್ಲಿದ್ದಂತಹ ಬೆಂಗಳೂರು ದಂಡು ಪ್ರದೇಶವನ್ನ ಈಗ ಖರೀದಿ ಮಾಡಲಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತ ಎಂಟರಿಂದ ಬೆಂಗಳೂರು ದಂಡು ಪ್ರದೇಶ ನೇರವಾಗಿ ಮೈಸೂರು ಅರಸರ ನಿಯಂತ್ರಣಕ್ಕೆ ಬಂತು. ಮತ್ತೊಂದು ಇವರ ಸುಧಾರಣೆ ಅಂತಂದ್ರೆ, ಬ್ರಿಟಿಷರಿಗೆ ಪ್ರತಿ ವರ್ಷ ಕೊಡ್ತಾ ಇದ್ದಂತಹ ಮೂವತ್ತೈದು ಲಕ್ಷ ರೂಪಾಯಿಗಳ ಕಪ್ಪ ಅಥವಾ ಕಾಣಿಕೆ ಏನಿತ್ತು, ನಿರ್ವಹಣಾ ವೆಚ್ಚ ಏನಿತ್ತು, ಅದನ್ನ ನಿರಂತರ ಮಾತುಕತೆಗಳ ಮುಖಾಂತರ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಲಕ್ಷಕ್ಕೆ ಇಳಿಕೆ ಮಾಡಿದರು. ಅದರ ಜೊತೆಗೆ ಕೋಲಾರ ಚಿನ್ನದ ಗಣಿಯಲ್ಲಿ ಈ ಬರ್ತಾ ಇದ್ದಂಥ ಆದಾಯದ ಮೊತ್ತದಲ್ಲೂ ಸಹ ಮತ್ತೊಂದು ಸಾರಿ ಮಾತುಕತೆಯನ್ನು ನಡೆಸಿ ಐದೂವರೆ ಲಕ್ಷದ ಬದಲಾಗಿ ಒಂಬತ್ತು ಪಾಯಿಂಟ್ ಎಂಟು ಲಕ್ಷ ರೂಪಾಯಿಗಳನ್ನು ಮೈಸೂರು ಸಂಸ್ಥಾನಕ್ಕೆ ಬರೋ ರೀತಿಯಲ್ಲಿ ಮಾಡಲಾಯಿತು. ಜೊತೆಗೆ ಪ್ರತಿ ಜಿಲ್ಲೆ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಸರ್ಕಾರಿ ಕಟ್ಟಡಗಳನ್ನು ನಿರ್ಮಾಣ ಮಾಡೋದಕ್ಕೆ ಉದಾರವಾಗಿ ಮತ್ತು ವಿಶಾಲವಾದಂಥ ಭೂಮಿಗಳನ್ನು ವಹಿಸಿಕೊಡಲಾಯಿತು ಮತ್ತು ಸರ್ಕಾರಿ ಕಟ್ಟಡ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಸರ್ಕಾರಿ ಆಡಳಿತದ ನಿರ್ವಹಣೆಗೆ ಕಟ್ಟಡಗಳ ನಿರ್ಮಾಣಕ್ಕೆ ಭೂಮಿಯನ್ನು ಒದಗಿಸಿಕೊಡಲಾಯಿತು. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಇವರು ಮರಣ ಹೊಂದಿದ ನಂತರ ಸಾವಿರದ ಒಂಬೈನೂರ ನಲವತ್ತೊಂದರಿಂದ ನಲವತ್ತಾರರವರೆಗೆ ಜೈಪುರದ ದಿವಾನರಾಗಿ ಸೇವೆ ಸಲ್ಲಿಸಿದರು. ಅಲ್ಲಿ ಪಿಲಾನಿ ಇನ್ಸ್ಟಿಟ್ಯೂಟನ್ನು ಸ್ಥಾಪನೆ ಮಾಡೋ ಮುಖ ಮಾಡಿ ಜೈಪುರದ ಒಂದು ಸ್ಥಳವನ್ನು ಇಡೀ ಭಾರತದ ಭೂಪಟದಲ್ಲಿ ಎದ್ದು ಕಾಣೋ ಥರ ಮಾಡಿದ್ರು. ಅಷ್ಟೇ ಅಲ್ಲ, ಜೈಪುರವನ್ನು ನಾವು ಪಿಂಕ್ ಸಿಟಿ ಅಂತ ಕರಿತೀವಿ, ಗುಲಾಬಿ ನಗರ ಅಂತ ಕರಿತೀವಿ. ಜೈಪುರದಲ್ಲಿ ಉದ್ಯಾನವನಗಳನ್ನು ನಿರ್ಮಾಣ ಮಾಡಲಾಯಿತು ಮತ್ತು ಪಾರಂಪರಿಕ ಕಟ್ಟಡಗಳನ್ನು ಸಂರಕ್ಷಣೆ ಮಾಡಲಾಯಿತು. ಈ ಮುಖಾಂತರ ಜೈಪುರದಲ್ಲಿ ಸುಮಾರು ಐದು ವರ್ಷ ಸೇವೆಯನ್ನು ಸಲ್ಲಿಸಿದರು. ನಂತರ ಸಾವಿರದ ಒಂಬೈನೂರ ನಲವತ್ತ ಆರರಿಂದ ನಲವತ್ತೇಳು ಮೇವರೆಗೆ ಹೈದರಾಬಾದ್ನ ನಿಜಾಮರಾಗಿದ್ದರು. ಆದರೆ ಹೈದರಾಬಾದ್ನಲ್ಲಿ ಅಷ್ಟೊತ್ತಿಗಾಗಲೇ ರಜಕಾರರ ಪ್ರಾಬಲ್ಯತೆ ಹೆಚ್ಚಾಗಿದ್ದು, ಹೈದರಾಬಾದ್ನ ನಿಜಾಮ ಮೈಸೂರು ಸಂಸ್ಥಾನಕ್ಕೆ ಸೇರ್ಪಡೆ ಆಗಬಾರದು ಅನ್ನೋ ತೀರ್ಮಾನಕ್ಕೆ ಬಂದಿದ್ದ. ಇದನ್ನ ಪರಿಗಣಿಸಿ ಅವರು ಮೈಸೂರು ಸಂಸ್ಥಾನ ಹೈದರಾಬಾದ್ ಸಂಸ್ಥಾನದ ಸಂಸ್ಥಾನದಲ್ಲಿ ಸೇವೆ ಸಲ್ಲಿಸೋದಕ್ಕೆ ನಿರಾಕರಿಸಿ ನಲವತ್ತೆರಡರಲ್ಲಿ ಹೈದರಾಬಾದ್ನಿಂದ ನಿವೃತ್ತಿ ಹೊಂದಿ ಮೈಸೂರಿಗೆ ಹಿಂತಿರುಗಿದರು. ಇವರಿಗೆ ದೊರೆತಂತಹ ಪ್ರಮುಖ ಗೌರವಗಳೆಂದರೆ ನೈಟ್ಹುಡ್ ಪದವಿಯಾಗಿರ್ತಕ್ಕಂಥ K C I C K C I C Knight Commander of Indian Empire K C K C I E K C I E ಗೌರವವನ್ನು ಬ್ರಿಟಿಷ್ ಸರ್ಕಾರ ನೀಡಿತ್ತು. ಅದೇ ರೀತಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಅಮೀನ್ ಉಲ್ ಮುಲ್ಕ್ ಅನ್ನೋ ಒಂದು ಬಿರುದನ್ನು ನೀಡಿದರು. ಸಂಸ್ಥಾನದ ಸೇವಕ, ಅಮೀನ್ ಉಲ್ ಮುಲ್ಕ್, ನಿಷ್ಠಾವಂತ ಸೇವಕ, ಸಂಸ್ಥಾನದ ನಿಷ್ಠಾವಂತ ಸೇವಕ ಅನ್ನೋ ಒಂದು ಬಿರುದನ್ನು ಇವರಿಗೆ ನೀಡಲಾಗಿತ್ತು. ಈ ರೀತಿ ನಾವು ಮಿರ್ಜಾ ಇಸ್ಮಾಯಿಲ್ ರವರು ಕೈಗೊಂಡಂತಹ ಆಡಳಿತಾತ್ಮಕ ಸುಧಾರಣೆಗಳನ್ನು ಗಮನಿಸಬಹುದಾಗಿದೆ. ಧನ್ಯವಾದಗಳು.